ಕರ್ನಾಟಕದಲ್ಲಿ ಮುಂಗಾರು ಮಳೆಯು ಚುರುಕುಗೊಂಡಿದ್ದು, ಜಲಾಶಯಗಳಿಗೆ ಉತ್ತಮ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಜಲಾಶಯಗಳಲ್ಲಿ ನೀರಿನ ಸಂಗ್ರಹ ದುಪ್ಪಟ್ಟಾಗಿದೆ ಎಂದು ವರದಿಯಾಗಿದೆ. ಇನ್ನು ಪ್ರಮುಖ ಜಲಾಶಯಗಳ ನೀರಿನ ಮಟ್ಟ. ಕೃಷ್ಣರಾಜ ಸಾಗರ ಜಲಾಶಯ ಗರಿಷ್ಠ ಸಾಮರ್ಥ್ಯ 49.452 TMC ಅಡಿ, ಇಂದಿನ ಸಂಗ್ರಹ 31.321 TMC ಅಡಿ, ಒಳಹರಿವು 6,631 ಕ್ಯೂಸೆಕ್, ಹೊರಹರಿವು 915 ಕ್ಯೂಸೆಕ್. ಕಳೆದ ವರ್ಷ ಇದೇ ದಿನ 14,092 MCFT, ಸಂಗ್ರಹ ಸುಮಾರು 86.75 ಅಡಿ. ಇನ್ನು ಹಾರಂಗಿ ಜಲಾಶಯ ಗರಿಷ್ಠ ಸಾಮರ್ಥ್ಯ 8.5 TMC ಅಡಿ, ಇಂದಿನ ಸಂಗ್ರಹ 6.314 TMC ಅಡಿ, ಒಳಹರಿವು 4,736 ಕ್ಯೂಸೆಕ್, ಹೊರಹರಿವು 4,583 ಕ್ಯೂಸೆಕ್. ಕಳೆದ ವರ್ಷ ಇದೇ ದಿನದ ಸಂಗ್ರಹ 3,227 MCFT, 97.81 ಅಡಿ. ಇನ್ನು ಕಬಿನಿ ಜಲಾಶಯ ಇದರ ಗರಿಷ್ಠ ಸಾಮರ್ಥ್ಯ 19.52 TMC ಅಡಿ, ಇಂದಿನ ಸಂಗ್ರಹ 16.43 TMC ಅಡಿ, ಹಾಗೆ ಒಳಹರಿವು 2,236 ಕ್ಯೂಸೆಕ್, ಹೊರಹರಿವು 5,000 ಕ್ಯೂಸೆಕ್. ಭದ್ರಾ ಜಲಾಶಯ ಇದರ ಗರಿಷ್ಠ ಸಾಮರ್ಥ್ಯ 71.54 TMC ಅಡಿ, ಇಂದಿನ ಸಂಗ್ರಹ 30.26 TMC ಅಡಿ, ಒಳಹರಿವು 5,417 ಕ್ಯೂಸೆಕ್ ಹಾಗೂ ಹೊರಹರಿವು 1,170 ಕ್ಯೂಸೆಕನ್ನು ಭದ್ರಾ ಜಲಾಶಯ. ಇನ್ನು ಲಿಂಗನಮಕ್ಕಿ ಜಲಾಶಯ ಇದರ ಗರಿಷ್ಠ ಸಾಮರ್ಥ್ಯ 151.75 TMC ಅಡಿ, ಇಂದಿನ ಸಂಗ್ರಹ 35.3 TMC ಅಡಿ ಹಾಗೂ ಒಳಹರಿವು 39,916 ಕ್ಯೂಸೆಕ್, ಇನ್ನು ಹೊರಹರಿವು 3,011 ಕ್ಯೂಸೆಕ್ ಆಗಿದೆ.
ಆಲ್ಮಟ್ಟಿ ಜಲಾಶಯ, ಇದರ ಗರಿಷ್ಠ ಸಾಮರ್ಥ್ಯ 123.8 TMC ಅಡಿ. ಇಂದಿನ ಸಂಗ್ರಹ 64.60 TMC ಅಡಿ. ಒಳಹರಿವು 20,478 ಕ್ಯೂಸೆಕ್, ಹೊರಹರಿವು 14,583 ಕ್ಯೂಸೆಕ್. ತುಂಗಭದ್ರಾ ಜಲಾಶಯ, ಇದರ ಗರಿಷ್ಠ ಸಾಮರ್ಥ್ಯ 105.788 TMC ಅಡಿ. ಇಂದಿನ ಸಂಗ್ರಹ 98.1 TMC ಅಡಿ. ಒಳಹರಿವು 30,031 ಕ್ಯೂಸೆಕ್, ಹೊರಹರಿವು 15,234 ಕ್ಯೂಸೆಕ್. ತುಂಗಭದ್ರಾ ಜಲಾಶಯ ಭರ್ತಿಯಾಗಲು ಇನ್ನೂ 1.94 ಅಡಿ ಮಾತ್ರ ಬಾಕಿ ಇದೆ. ಕೊನೆಯದಾಗಿ ಹೇಮಾವತಿ ಜಲಾಶಯ, ಇದರ ಗರಿಷ್ಠ ಸಾಮರ್ಥ್ಯ 37.10 TMC ಅಡಿ. ಇಂದಿನ ಸಂಗ್ರಹ 24.74 TMC ಅಡಿ. ಒಳಹರಿವು 2,344 ಕ್ಯೂಸೆಕ್, ಹೊರಹರಿವು 1,450 ಕ್ಯೂಸೆಕ್ ಆಗಿದೆ. ಇದಿಷ್ಟು ಎಲ್ಲ ಜಲಾಶಯಗಳ ಮಾಹಿತಿ. ಇನ್ನು ಮಳೆಯ ಮುನ್ಸೂಚನೆ. ಕರ್ನಾಟಕದಲ್ಲಿ ಮುಂಗಾರು ಮಳೆಯು ತೀವ್ರಗೊಂಡಿದ್ದು, ಮುಂದಿನ ದಿನಗಳಲ್ಲಿಯೂ ಉತ್ತಮ ಮಳೆಯಾಗುವ ಮುನ್ಸೂಚನೆ ಇದೆ. ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಕೆಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಇದರಿಂದ ಜಲಾಶಯಗಳಿಗೆ ಒಳಹರಿವು ಇನ್ನಷ್ಟು ಹೆಚ್ಚಾಗಿ ನೀರಿನ ಮಟ್ಟವು ಏರುವ ನಿರೀಕ್ಷೆ ಇದೆ. ರಾಜ್ಯದ ಹಲವೆಡೆ ಅಂತರ್ಜಲ ಮಟ್ಟವೂ ಹೆಚ್ಚಾಗಿದೆ ಎಂದು ವರದಿಯಾಗಿದೆ. ಗಮನಿಸಿ ವೀಕ್ಷಕರೇ, ನೀರಿನ ಮಟ್ಟದ ವಿವರಗಳು ಪ್ರತಿದಿನ ಬದಲಾಗುತ್ತಲೇ ಇರುತ್ತವೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.